ಈ ಲೈವ್ ಆಗ್ಯಾರ ಸರಿ
ಅವನ್ ಫೋಟೋ
ಆ
ಯವ್ವ.
ಅವನ್ ಫೋಟೋ ಹಾಕತ್ತೆ.
ಅವಂದ ಇಲ್ಲ.
ಹ್ಮ್.
Family photo.
Family photo.
ನೋಡುನು.
ಏ ಗಪ್ಪ, ಏನ ಬಂದೇ ಇಲ್ಲ ಅದು ಇನ್ನ ಈಗ.
ಹೋಗ್ತೇನ ಅಂತ ನೋಡಿ ಹೆಂಗ್ ಮಾಡಾಕತ್ತೈತಿ.
ನಾಳೆ ಹೋಗ್ತೇನೆ.
ಗಪ್ರು.
ದವಾಖಾನಿನೂ ಇಲ್ಲ, ಏನೂ ಇಲ್ಲ, ಸುಮ್ ಸುಮ್ನೆನ.
ದವಾಖಾನಿಗೆ ಹೋಗಿ ಬರ್ರಿ ಮತ್ತೆ. ಹ್ಮ್.
ಹ್ಮ್.
ದವಾಖಾನಿಗೆ ಹೋಗಿ ಬರ್ರಿ ನೋಡಿ.
ಯಾವ ದವಾಖಾನೆ ಹೋಗುದು? ಸುಮ್ ಸಣ್ಣ ದವಾಖಾನೆ ಹೋಗುದಟ್ಟ. ಕೆಮ್ಮ ಹಿಂಗ್ ಪಿತ್ತಿಗಿದ್ರ ನೋಡಲ್ಲ.
ಬಿದ್ರಿ ದವಾಖಾನೆಯ.
ಹ್ಮ್. ಬಿ ಎಡ್ಗೆ
ಹ್ಮ್.
ಬ
ಹೋಗ್ತೀನಿ ಮುಂಜಾನೆ, ಈಗ ಬಂದ್ ಆಕೈತಿ, ಯಾರಿಗ್ ಗೊತ್ತು ಹೋಗುತ್ತಾನೆ.
ಬ್ಯಾಡ ಬ್ಯಾಡ.
ನಾಲ್ಕಾಗೈತಿ.
ದೂರ ಐತ ಸುಮ್ಮ.
ಅಲ್ಲೇನಂತ ಬರೀ ತಗೋತಿದ್ದಿದ್ದಿಲ್ಲ.
ಇಲ್ಲ, ಹುಡ್ಗುನ್ ಕರ್ಕೊಂಡ್ ಆರಾಮಿಲ್ಲ, ಅದಕ್ಕೆ ದೂರ ಹೋಗುದ.
ಹ್ಮ್.
ಹ್ಮ್.
ಆ! ಸರಿ ಕಣ್.
ಅವ್ರ ಅತ್ತಿ ಫೋನ್ ಹಚ್ಚ ಊರಿಗೆ ಹೋಗ್ತೀನಿ ಅಂದಿದ್ರಿರ್ತಲ್ಲ ಅತ್ತಿ.
ಹ್ಮ್.
ಅವು ಅಕ್ಕಿ ಹಚ್ಚಿದ್ಲ ಅತ್ಯಾಗ, ಅವ್ರಿಗೆ ಹಚ್ಚಾಕ್ ಬರುದಿಲ್ಲ. ನಾವ್ ಹಚ್ಚಿದಾಗ ಮಾತಾಡ್ತಾರ ಅವ್ರು, ಹಚ್ಚಾಕ್ ಬರ್ತಿಲ್ಲ ಅವ್ರಿಗೆ.
ಹ್ಮ್.
ಹಚ್ಚಾಳ, ಅದಕ್ಕೆ ಬರ್ತದಿದ್ರು ಕೇಳತ್ ಒಂದ. ಮತ್ತೆ ಯಾರ್ದಾರ ಬರ್ತ.
ಲೈಕ್ ಕೂಡ ಮಾಡ್ರ. ಏನು ಏನ ಐತೆ ಅವ್ರ ಹೆಸರ, ಇಂಗ್ಲೀಷ್ನ್ಯಾಗ ಟೈಪ್ ಮಾಡ್ಯಾರು.
ಒಮ್ಮೆ ನೋಡ್ ಹೋಗ. ಏಯ್,
ಮಮ್ಮಿ ನೋಡ ಮಮ್ಮಿ, ಏನೈತಿ ಇದು ಹೆಸರು? ಹಾ, ಏನಾಗ್ತ?
ಬಂದಿಲ್ಲ.
ನಿಂಗಪ್ಪ.
ನಿಂಗಪ್ಪ.
ನಿಂಗಪ್ಪ ಸ್ವಾಮಿ.
ಏ.
ನೋಡ್ರಿ ಊರ.
ನಮ್ದೂರ ಬಿಜಾಪುರ ಐತ್ ನೋಡ್ರಿ.
ಮ್ಯೂಟ್ ಮಾಡಿ ಹೇಳ್ರಿ, ಗೊತ್ತಾಗ್ಬರಿ.
ಇಲ್ಲ, ತೆಗ್ದೇನಿ.
ಲೈಕ್ ಮಾಡ್ರಿ, ಶೇರ್ ಮಾಡಿ.
ಮನಿನು ತೋರ್ಸಾಕ್ತಿರಲ್ಲ, ಹೊರಗಿಂದು ತೋರಿಸ್ರಿ ನೇಚರ್.
ಹೊರಗಿನ್ ತೋರ್ಸದ ಗೋಳಗುಮ್ಮಟ.
ಗೋಳ್ ಗುಮ್ಮಟ. ಬಿಜಾಪುರದಾಗ ಅದಿರ್ತೀರಿ, ಗೋಳ್ ಗುಮ್ಮಟ ತೋರ್ಸಿರತ್ತಾರ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಸೇರ್ ಮಾಡ್ರಿ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹೆಂಗ್ ಮಾತಾಡ್ತಾನು, ಒಂದ್ ಈಟ್ ಆರಾಮ್ ತತ್ತಂದ್ರೆ ಗೋಳೆ ಇರ್ತಾನ.
ಹಾ, ಈಗ ನೋಡಿ ಒಂದಿಟ್ಟು ಆರಾಮಾಗಿ ಹೆಂಗ್ ಚಿಡಾಡತ್ತ.
ಇನ್ನೊಬ್ರು ಯಾರ ಕ ಇದು ಮಾಡ್ರು. ಲೈಕ್ ಮಾಡ್ರಿ, ಯಾರದಿರಿ ಕಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್
ಶೇರ್ ಮಾಡ್ರಿ,
ಸೇರೇನ್ರ
ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ,
ಈ ಊರ್ ಇರ್ಬೋದು, ರಕ್ಷಿತಾನ ಇರ್ಬೋದು ಅನಸ್ತೈತಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹ್ಮ್. ಸಂತೋಷ.
ಹ್ಮ್, ಅವ್ರೇ ರಕ್ಷಿತಾ ಸಿಸ್.
ನನ್ ಯಾ
ಅವ್
ಇದ್ ನೋಡಿ ಇಲ್ಲಿ.
ಊಟ ಆಯ್ತೇನ್ರಿ?
ಸ್ಕೂಲ್ದು ಚೀಲ್ ನೋಡಿ.
ಊಟ ಆಗೇತ್ರಿ. ನಿಮ್ದು ಊಟ ಆಯ್ತನ್ರಿ?
ಇದು ಏನ್ ಬರ್ತಾರ?
ಹೌದು.
ಏನಿಲ್ರಿ, ಆರಾಮಿಲ್ರಿ, ದವಾಖಾನಿ ಬಂದಿರಿ.
ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ? ಅಮ್ಮ ಮಗನ ಜೋಡಿ ಹೇಗಿದೆ?
ಸಿಸ್ಟರ್ ಲೈಕ್ ಮಾಡ್ರಿ.
ತುಂಬಾ ಚೆನ್ನಾಗಿದೆ.
ರಕ್ಷಿತಾ ಸಿಸ್ಟರ್ ಆರಾಮದಿರಿ? ಊಟ ಆಗೇತ್ರಿ ಬ್ರದರ್ ನಮ್ದು. ನಿಮ್ದು ಊಟ ಆಗೇತೇನ್ರಿ? ಆರಾಮದೀವ್ರಿ. ಅರ್ಬಿ
ಅರ್ಬಿನೇ ಮನಿನೇ ತೋರ್ಸದ.
ಫ್ಯಾನ್ ತೋರ್ಸು, ಫ್ಯಾನ್ ಚಾಲು ಐತಿ ಮ್ಯಾಗ.
ಫೋಟೋ ತೋರ್ಸೋದಿಲ್ಲ.
ಇಲ್ರಿ ಅವ್ರು.
ಮನೀಶ್ ಅಲೆಕ್ಸ್ ಯಾವ ಊರತ್ತ?
ಯಾವ ಊರು? ಬಿಜಾಪುರ.
ಬಿಜಾಪುರ್.
ಲೈವ್ ಹೇಳತ್ತೀವಲ್ರಿ.
ಬಿಜಾಪುರದಾಗ ಹಿಂಗ ಇಟ್ರೆ ಯಾರು ಬಿ ಇರ್ಬಿ ಮನ್ಯಾಗ ಅನ್ಬೇಕು ನೋಡವ್ರನ್ನ.
ಮನ್ಯಾಗ ಮತ್ತೇನ್ ಮಾಡುದು, ಇದ್ದಂಗ ತೋರ್ಸ್ಬೇಕಲ್ಲ.
ತಾರಪ್ಪ ಫೋನ್ ತಾಪಪ್ಪ ಫೋನ್ ಹಚ್ಚನು.
ಚುಪ್.
ಲೈಕ್ ಮಾಡಿ ಬ್ರದರ್ ಒಂದು.
ಎಟ್ ಲೈಕ್ ಮಾಡೋದ್ರಿ?
It like ಮಾಡುದ್ರಿ.
ಅಮ್ಮಿ ಲೈವ್ ಹೆಂಗ್ ಬರ್ತಾರೆ ಇವರು?
ಅಲ್ಲಿ ಬಂದೈತ್ ತಗೋ ದೊಡ್ಡಮ್ಮ, ಅದ್ರ ಬಂದೈತ್
ಅವ್ರ ಹಂಗ ಬರ್ತಾರ.
ಯಾಕಡೆ ಬಂದೆ
ನೋಡ್, ಮ್ಯಾಗ ಬಂದಿರ್ತೈತ್ ನೋಡ್.
ತೊಂಬಲ್ಲಿ ಹಚ್ಕೊಡ್ತೀನಿ ತೊಂಬ.
ಹೇಳಿ. ನೀ ಮೊದಲ್ ನಿಮ್ಮ ನಾ ಕೂದಲ ಜಗ್ತೀನಿ
ಬಾ ಕೂದ್ಲ ಜಗ್ತಿ ನನಗ.
ನಾಲ್ಕ್ ಜನ ಅದಾರು, ಎರಡೇ ಲೈಕ್ ಮಾಡ್ಯಾರ.
ಮತ್ತೋರಿ.
ಪಪ್ಪಾನ ಹಚ್ಚಿದ್ ನೋಡ ಫೋನ್.
ಹ್ಮ್ ಯಾ
ಎಷ್ಟೊತ್ತಾಯ್ತು ಹೇಳ್ತಿದ್ದೆ ನೀ ಪಪ್ಪಾಗ ಹಚ್ತೀನಿ ಕೊಡಕ.
ಹತ್ ಹತ್.
ಅಕ್ಕ ಏನೈತ್ ನಾಳೆ ನಾಡಿದ್ದು?
ಬಾ ಅಪ್ಪು, ಮಕ್ಕೋ ಬಾ.
ಹ್ಮ್ ಮೆಜೆಸ್ಟಿಕ್ ಇಂದ
ಏ ಅಪ್ಪು,
ಬಿಸಿಲು ಕೊಡೋದು.
ಬಿಸಿಲು ಬಡತೈತಿ. ನಾಲ್ಕಾಗಿ ಟೈಮ್ ನಾಲ್ಕೂವರೆಗೆ ಹಾಕೊಂತೀನ, ಬಿಸಿಲು.
ಸುಗ್ಮ ಆರ್ನೂರ ಐತೈತ್ ನೋ. ಕುಂಡ್ರದೈತೆ ಮಕ್ಕಳದೈತೆ ನಮ್ದು. ಲಾಸ್ಟ್ ಅದ ಭಾಳ.
ಎಲ್ಲಿ ಸಿಕ್ನತ್ ಹೋಗ್ಲು.
ಅದ್ರಲ್ಲಿ ಸಿಕ್ಕಾಕೊಂಡ. ತಡಿಯಪ್ಪ.
ಪಾಪ.
ಚಾ ಇಲ್ರಿ, ಈಗ ಊಟ ಮಾಡಿದೀವ್ರಿ.
ಚಾಯ್ ಕುಡಿತಾ ಇದ್ದ ಅಮ್ಮ.
ಹ್ಮ್.
ನೋಡು. ಏಯ್.
ಇಲ್ಲ, ಚೆನ್ನಾಗೈತಿ.
ಏನ್ ನೋಡಕತ್ತಾರಿ?
ಆರೆಂಜ್ ಎಂಟ್ನೂರ ಐತ್ಲಾ? ಲಾಸ್ಟ್ ಉಳ್ದವು ಅಡ್ಡೆ ಸಿಂಗಲ್ ನಾಲ್ಕು ಲಾಸ್ಟ್ ಅದ ನಾಲ್ಕು.
ನಾಲ್ಕು ಹೆಂಗಸರು ಹುಚ್ಚ.
ಹನ್ನೆರಡು ನೂರು ಲೋವರ್ ಐತದ, ಅಪ್ಪರ್ ಎಂಟ್ನೂರು.
ಹಾ ಬ್ರದರ್, ನಮ್ದು ಹೊಸ ಚಾನಲ್ ನೋಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ, ಲೈಕ್ ಮಾಡ್ರಿ. ಎಷ್ಟು ಜನ ಅದಿರಿ ಲೈವ್ ಒಳಗ? ಒಬ್ರು ಲೈಕ್ ಮಾಡಿಲ್ರಿ. ಕಮೆಂಟ್ ಮಾಡ್ರಿ ಯಾರು.
ಬಹಳ ಬಹಳ ಖುಷಿ ಆಯ್ತು ನಮ್ಮ ಭಾಷೆ ನಮ್ಮವರ ನಮ್ಮವರೇ ಕೇಳಿ.
ನಮ್ಮ ಭಾಷೆ ನಮ್ಮ ಭಾಷೆ ನಮ್ಮ ದೇಶ ಅಟ್ಟೆ.
ಓ ಹಾ ಹಾ ಬಹಳ ಖುಷಿ ಆಯ್ತು ನಮ್ಮ ಭಾಷೆ ನಮ್ಮೂರವರೇ ಕೇಳಿ.
ಅಟ್ಟೆ ಅಂತ ನಮ್ಮ ದೇಶಿ.
ಓ ಖುಷಿ ಆಯ್ತು ರೀ ಬ್ರದರ.
ಈಗ ಟೈಮ್ ಅಟ್ಟ ಆಯ್ತು ನೋಡ್ರಿ ಅಪ್ಪ.
ಟೈಮ್ ಭಾಳ ಆಗೈತೆ. ಅಪ್ಪು ಬಿದ್ದಿ ಕೆಳಗ್ ಕುಂಡ್ರ.
ಅಯ್ಯೋ ಹಾ ಹಾ
ಯಾರದಿರಿ ಬ್ರದರ್ ಅದಿರಿ ಸಿಸ್ಟರ್ ಅದಿರಿ ಕಮೆಂಟ್ ಮಾಡ್ರಿ ಕನ್ನಡನಾಗ. ಕಮೆಂಟ್ ಮಾಡ್ರಿ ಅಂದ್ರೆ ನನಗೂ ನಿಮ್ಗೆ ರಿಪ್ಲೈ ಕೊಡಾಕ್ ಬರ್ತೈತಿ ಯಾವ ಊರವ್ರು ಅದಿರಿ ಅಂದು.
ಮತ್ತ ಬರಂಗಿಲ್ಲ. ಮತ್ ನಾವು ದೊಡ್ಡಮ್ಮನಿಗೆ ಹೋಗ್ತೇವೆ, ಬಾರಂಗಿಲ್ಲ ಮಗ.
ಪ್ಲೀಸ್ ಲೈಕ್ ಮಾಡ್ರಿ.
ಅಲ್ಲಿ ತಿರುತ್ತಾನ ಅದಕ್ಕೆ ಬ್ಯಾಡ.
ಬೇರೆ ದಾರಿ ಇಲ್ಲ ನನಗೆ, ನೀನು ಸಿಟ್ಟ
ಮನಿ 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 ಅಂತ ಲಾಸ್ಟ್ ಬಂದ ಮತ್ತೆ ಅವ್ನು ಹೋಗ್ತಾನೆ.
ಎಂದೆಂದಿಗೂ
ಹ್ಮ್.
ಪ್ಲೀಸ್ ಕಮೆಂಟ್ ಮಾಡಿ. ಎಷ್ಟು ಜನ ಅದಿರಿ ಕಮೆಂಟ್ ಮಾಡುವಲ್ಲಗಿರಿ.
ಬೆಲೆ ಕಟ್ಟುವ ನಡೆಯನ್ನು
ಕಮೆಂಟ್ ಮಾಡ್ರಿ, ನನಗೂ ಏನಾದರೂ ಮಾತಾಡ್ಬೇಕು.
ಆಕಾಶದ ವಾಟರ್ ಪ್ರೂಫ್ ಇದೆ.
ಊರಿಗೆ ಹೋಗುಣ ಅಲ್ಲಿನ ಟಿವಿ ಅದು ಐತಿ. ಬ್ಯಾಡ ಅಂದ್ರೆ ಇಲ್ಲೇ ಇರು ಹಂಗಾರ ಸುಮ್ನೆ.
ಯಕ್ಕ
ಏನ್ ಹೋಗುದ್ ಬೇಡ.
ಮಹಾ
ಯಾರಿದು ಸಿಸ್ಟರ್ ಅದಿರೋ ಬ್ರದರ್ ಇರೋ ಮೊಬೈಲ್ ನಂಬರ್ ಕೊ ಮೊಬೈಲ್ ನಂಬರ್ ಕೊಡ್ರಿ ಅಂತೀರಿ.
ಉಸಿರೇ.
ನಂಬರ್ ಕೊಡಾಕ್ ಬರುದಿಲ್ರಿ.
Seven zero one nine six two eight two seven one.
ಹಾ.
YouTube YouTube cut ಮಾಡ್ತೈತ್ರಿ ನಾವು ನಂಬರ್ ಕೊಟ್ಟಿವಂದ್ರ.
ನಡಿಗೆ.
ಏ ಅಪ್ಪು, ಏನ್ ಮಾಡಾಕತ್ತೆ? ತಣ್ಣೀರ ನೀರ್ ಬಿಡ್ತಿಲ್ಲ ಅವನ, ಬಿಟ್ಟು ಬಾ.
ಆಟ ಆಡತ್ತೀನಿ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಅಪ್ಪು.
ಅಣ್ಣ.
ಪರ್ಶಿ ಮ್ಯಾಗ ಕುಂಡ್ರಬೇಡ, ತಂಪಾಕೈತಿ, ಬಾ ಈ ಕಡೆ ಮ್ಯಾಗ.
ಏನದ?
ಏ ಅಪ್ಪು.
ಏನಾಗಲ್ಲ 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 ಏನಾಗಲ್ಲ.
ಹಾಸನ್ ಜಮಖಂಡಿ ಬ್ರದರು, ಏನ್ ವರ್ಕ್ ಮಾಡ್ತೀರಿ ನೀವು?
ಅಂಗಡಿ ಕಲಿತಾರೆ ಅಟ್ಟೆ.
ಕಿರಾಣಿ ಅಂಗಡಿ ಐತ್ರಿ ಬ್ರದರ್ ನಮ್ದು ಹಳ್ಳ್ಯಾಗ, ಟೈಲರಿಂಗ್ ಶಾಪ್ ಐತ್ರಿ. ಅದನ್ನೇ ಮಾಡ್ತೀವಿ ನೋಡ್ರಿ ಕೆಲಸ ಮನ್ಯಾಗ ರೀ.
ಇದು ಗೋಲ್ ಕುಂದ್ರು ತಕ ನಾ ಹಿಂಗೆ.
ಪ್ಲೀಸ್ ಯಾರದಿರಿ ನೀವು ಮೊಬೈಲ್ ನಂಬರ್ ಕೊಡ್ರಿ ಅಂತ ಕಮೆಂಟ್ ಮಾಡತ್ತೀರಿ. ಮೊಬೈಲ್ ನಂಬರ್ ಕೊಡಾಕ್ ಬರುದಿಲ್ರಿ ಹಂಗ. ಬೇಕಿದ್ರ ನಿಮ್ ನಂಬರ್ ಕ ಕೊಡ್ರಿ ಆಮೇಲೆ. ಆದ್ರ ನಮ್ ನೀವು ಯಾರದಿರಿ ಹೆಸರು ಕಮೆಂಟ್ ಮಾಡಿ, ನಿಮ್ದು ಹೆಸರು ಕಮೆಂಟ್ ಮಾಡ್ರಿ ಅಂದ್ರೆ ನಂಬರ್ ಹಾಕ್ರಿ, ನಿಮ್ದೇ ನಂಬರ್ ಹಾಕ್ರಿ. ಆದ್ರೆ ನಮ್ಮ ನಂಬರ್ ಕೊಡಾಕ್ ಬರುದಿಲ್ರಿ. ಯಾಕ್ರಿ ಅಂತೀರಿ? ಯಾಕ್ರಿ ಅಂದ್ರೆ ಏನ್ ಹೇಳ್ಬೇಕ್ರಿ? ನಂಬರ್ ಕೊಡಾಕ್ ಬರುದಿಲ್ರಿ ಅಂದ್ರೆ ಅಷ್ಟೇ ಗೊತ್ತಾ ಮಾಡ್ಕೋಬೇಕ್ರಿ ಯಾಕ್ರಿ ಅಂತ. ಹಾಸಿನ್ ಜಮಖಂಡೆ ಬ್ರದರು, ಯಾವ ಊರಾಗಿರ್ತೀರಿ ಸಿಸ್ಟರ್? ನಮ್ದು ಮಮದಾಪುರ್ ಸೈಡ್ ಬರ್ತೈತಿ ನೋಡ್ರಿ ಬ್ರದರ್.
ಹಾ.
ರಕ್ಷಿತಾ ಸಿಸ್ಟರ್ ನೀವ್ ಅದೀರಿ. ರಕ್ಷಿತಾ ಸಿಸ್ಟರ್ ನಂಬರ್ ಕೊಡಾಕ್ ಬರುದಿಲ್ರಿ, ಗೊತ್ತೈತ್ರಿಲ್ಲ ನಿಮ್ಗೆ. ಯೂಟ್ಯೂಬ್ನಾಗ ನಂಬರ್ ಯೂಟ್ಯೂಬ್ ಕಟ್ ಮಾಡ್ತೈತ್ರಿ ನಂಬರ್ ಕೊಟ್ಟಿವಿ ಅಂದ್ರೆ. ನಮ್ಮ ನಂಬರ್ ಕೊಡಾಕ್ ಬರೋಲ್ಲ. ಆದ್ರೆ ನಿಮ್ಮ ನಂಬರ್ ಕಳ್ಸ್ರಿ, ನಾ ಕಾಲ್ ಮಾಡ್ತೀನಿ. ಇನ್ನೊಬ್ರು ಬಂದ್ರು ಸುನೀಲ್ ಅಭಿಮಾನಿ ಅಭಿಮನ್ ಅಭಿಮನ್ಯು. ಊಟ ಆಯ್ತ್ರಿ ಮೇಡಮ್? ಊಟ ಆಗೈತ್ರಿ, ನಿಮ್ದು ಊಟ ಆಯ್ತನ್ರಿ? ಲೈಕ್ ಮಾಡ್ರಿ ಒಂದ.
ಸಲ ಹೇಳುದ ಕಡೆ. ಹ್ಮ್.
ಅಪ್ಪು ನೆಲದ ಮ್ಯಾಗ ಕುಂಡ್ರ ಬೇಡ, ಆ ಕುರ್ಚಿ ತಗೋ, ಅದ್ರ ಮ್ಯಾಗ ಕುಂಡ್ರ ಸಾನದ್ರ ಮ್ಯಾಗ.
ಅದ್ರೊಳಗೆ ಮಾಡುವ.
Shit. Shit. Shit.
Hasim brother ಅಂತ ಮೆಸೇಜ್ ಓದ್ಬ್ಯಾಡ್ರಿ. ಹೌದ್ರಿ ಬ್ರದರ, ಓದಂಗಿಲ್ಲ ನಾವು. ಅದೇ ಅಷ್ಟ ಅಷ್ಟು ತಲೆ ತಿನ್ನೋದು ಇದನ್ನ ಮಾಡಂಗಿಲ್ರಿ. ಹೋಗ್ಲಿ ಬಿಡ್ತೀವ್ರಿ ಅಂತವ್ರನ್ನೆಲ್ಲ. ಅಪ್ಪು ಹಿಂಸಾಡ್ಕೊಂಡ್ರ ಪರ್ಶಿ ಮ್ಯಾಗ ತಂಪ್ ಹತ್ತೈತ್, ಮ್ಯಾಗ ಕುಂಡ್ರನತಿಲ್ಲ. ಪೇಶಂಟ್ ಅದಿ ನೀನು, ಕೆಳಗ್ ಕೂತ್ರ ಹ್ಯಾಂಗ ನೆಲಕ್ಕ?
ಅಲ್ಲ.
ನಾ ಹೋಗ್ಬಿಡ್ತೀನಿ ನೋಡ್ ಹಂಗಂದ್ರ ಊರಿಗೆ ಹೋಗ್ಲಿ.
ನೆಲದ ಮೇಲೆ ಏನೋ ತಂಪಿಲ್ಲ, ಅವೇನ್ ತಣ್ಣದಾವ, ಕಾವದಾವ.
ಹಾ, ಮಮದಾಪುರ್ ಹತ್ತಿರ ಯಾವ ಊರ್ರಿ? ಮಮದಾಪುರ್ ಹತ್ತಿರ ನೋಡ್ರಿ, ಬಿಜ ತಾಜ್ಪುರ್ ಪಿ ಎಂ ಅಂತ ನೋಡ್ರಿ. ಪ್ಲಾಟ್ ಐತ್ರಿ ನಮ್ದು, ಹೊಸ ಪ್ಲಾಟ್ ರೀ, ಮುಳುಗಡೆ ರೀ.
ಹ್ಮ್.
ಅಪ್ಪ
ತಗೋ ತಗೋ. ಮಮ್ಮಿ, ಹಚ್ಕೊಡ್ತೀನಿ ಯಾರು ಹಾಕ್ತೀನಿ ಮಮ್ಮಿ, ಹಚ್ಕೊಡ್ತೀನಿ.
ಮಮ್
ಏನ?
ಇಲ್ಲ ಇಲ್ಲ. ಹ್ಮ್.
ನಿನ್ ದೊಡ್ಡಮ್ಮನೆ ಹೋದ್ಲಿಲ್ಲ
ಏನಾಯ್ತ? ಏ
ಕೊಡ್ತಿದ್ದಂತಿದ್ದಲ್ಲ ಲೈವ್.
ಇಲ್ಲ ಇಲ್ಲ.
ಹಾ,
ನಿನ್ ದೊಡ್ಡಮ್ಮನ ಹೋಗ್ಯಾಳ ಲೈವ್ ಇಲ್ಲ.
ಅದ ಅದ ಅದ
ಇಲ್ಲ. ಏನಾರ.
ಇಲ್ಲ ಐತೆ, ಅವ ಬರ್ತಾನ.
ನೀ ನೋಡು.
Okay sister. Hasim Jamkhandi brother okay sister ಅಂತಾರ.
ಎಕ್ಕಡ್ ಮಾಡೋದ, ಎಕ್ಕಡ್ ಮಾಡೋದ
ರಕ್ಷಿತಾ ಸಿಸ್ಟರ್ ಅದಿರಿಲ್ರಿ? ಲೈಕ್ ಕಮೆಂಟ್ ಮಾಡ್ರಿ, ಲೈಕ್ ಮಾಡೇ ಇಲ್ರಿ ನೀವು ಇನ್ನ.
ನಾ ಲೈಕ್ ಮಾಡಿ ನೋಡ್ರಿ ಕಾಂತಾ ಸಿಸ್ಟರ್. ತೋರಿಸ್ತಾನ.
ಕಮೆಂಟ್ ಮಾಡ್ರ ಏನಾರ ಇದು ಮಾಡಾಕ್ ಬರ್ತೈತಿ. ಎಷ್ಟ್ ಜನ ಅದಾರು.
ಲೈವ್ ಹೊರಗೆ.
ಏನ್ ಕಮೆಂಟ್ ಮಾಡ್ಬೇಕು ಆಪ್ಷನ್ ಇಲ್ಲ.
ರಕ್ಷಿತಾ ಸಿಸ್ಟರ್ ಲೈವ್ ಯಾವಾಗ ಬರ್ತೀರಾ? ಬರ್ತೀರಿ ದಿನಾಲು?
ವಾ, ಹಂಗೆ ಬರ್ತಾ.
ಸಿಸ್ಟರ್, ಟೈಮ್ ಇದ್ರ ಬರ್ತೀನಿ ರೀ, ಒಮ್ಮೆ ಬರಾಕ್ ಆಗೋದಿಲ್ಲ ನೋಡ್ರಿ, ಆರಾಮಿಲ್ರಿ. ಈಗಾರ ಮನಿಗೆ ಬ ಬಿಜಾಪುರದಾಗ ಅದೀವ್ರಿ, ಸುಮ್ನೆ ಬಂದೀನ್ರಿ.
I I I.
network ಒಂದ್ ಬರಂಗಿಲ್ರಿ ನಮ್ಮ ಊರಾಗ ಅಲ್ಲಿ ಭಾಳ. ಎಲ್ಲಿ ಹೋದ್ರಿ ಸಿಸ್ಟರ್? ಇಲ್ಲೇ ಅದೀವ್ರಿ ಬ್ರದರ್, ಎಲ್ಲಿ ಹೋಗುಣ್ರಿ? ಲೈಕ್ ಮಾಡ್ರಿ, ಯಾರು ಇನ್ನೊಬ್ರಿ ಇಬ್ರು ಜಾಯಿನ್ ಆದ್ರಿ, ಲೈಕ್ ಮಾಡ್ರಿ.
ಬ್ಯಾರೋ ವಿಡಿಯೋ ಹೋಗಿದ್ರೆ ಕೆಳಗೊಂದು ಆಪ್ಷನ್ ಬರ್ತೈತಿ. ಹದಿಮೂರನೇ ತಾರೀಕು ನಮ್ಮದೇ ನಮಗೆ ತೋರ್ಸೋದಾ ಜನತಾಗಿಂದ.
ಮೆಸೇಜ್ ದಯವಿಟ್ಟು ಓದ್ರಿ, ಕೆಟ್ಟ ಮೆಸೇಜ್ ಮಾತ್ರ ಓದ್ಬ್ಯಾಡ್ರಿ ಸಿಸ್ಟರ್.
ಒಬ್ಬೊಬ್ರು ಒಳ್ಳೆಯವರು ಇರ್ತಾರ, ಒಬ್ಬೊಬ್ರು ಅವ್ರು ಕೆಟ್ಟವ್ರು ಇರ್ತಾರೆ.
ಕೆಟ್ಟವ್ರು ಇದ್ದಾರ ಕೆಟ್ಟವ್ರಾಗೆ ಇರುದು, ಒಳ್ಳೆಯವ್ರಿಗೆ ಒಳ್ಳೆಯವ್ರ ತರ ಇರುದು ಅಷ್ಟೇ.
ನಾವು
ಬರ್ಯಾಕ್ ಬರ್ತೈತಿ ಅದ್ ಕೆಟ್ಟ ಕೆಟ್ಟದಾಗಿ ಬರ್ದಂದ್ರ ಅವ್ರದ್ದೇನು ಓದೋದು. ನಂದು ಜಮಖಂಡಿ ತಾಲೂಕ್ ತೊದಲ್ಬಾಗಿ.
ಕಂಡಿ ತಾಲೂಕ್ ತೊದಲಬಾಗಿ.
ತೊದಲ್ಬಾಗಿ ರೀ ಬ್ರದರ್ ನಿಮ್ದು.
ತೊಗಲ್ಬಗಿ.
ನಮ್ಮ ಅಕ್ಕ ಕೂಡ ಅದಾರಿ ಎಲ್ಲೇ ತೊದಲ್ಬಾಗಿಯಾಗ. ದೊಡ್ಡಮ್ಮನ ಊರ್ ತೊದಲ್ಬಾಗಿ, ಅಲ್ಲಿ ಅವ್ರ ಅದಾರ ಅವ್ರು.
ಮುಂಬೈ ಮುಂಬೈ.
ಮುಂಬೈದಳ ಮತ್ತೆ ಗೀತಾ ದೊಡಮ್ಮ.
ಓಕೆ ಓಕೆ ಅನ್ನತ್ತಾರ ಅವ್ರ.
ಇತ್ತಕ್ಕೋ.
ಓಕೆ.
ದೊಡ್ಡಮ್ಮ.
ನೋಡವ್ರು ತೊಗಲ್ ಬಗೆಯವ್ರ ಅದಾರ ಅವ್ರು.
ನಾಲ್ಕು.
ಜಮಖಂಡಿ ಅತ್ತಾರ ಸರ್ ನಿಮ್ ಇದ್ದಂಗ ಐತಿ ಅದು. ಅಪ್ಪು, ಕೈ ಎದಕ್ ಬರ್ತೈತಿ?
ನಾಲ್ಕು. ಎಂದೆಂದಿಗೂ ನಗುತ್ತಿರು ನೀ.
ಪ್ಲೀಸ್ ಕನ್ನಡನ್ಯಾಗ ಕಮೆಂಟ್ ಮಾಡ್ರಿ. ಔಷಧ ಹಾಕಿದೆ ನನಗೆ ಮಧ್ಯಾಹ್ನದ.
ನಡೆಬೇಡು ನೀನು.
ಹ್ಮ್.
ಮಧ್ಯಾಹ್ನ ಇಲ್ಲ, ನೈಟ್ ಅದ, ಮುಂಜಾನೆ ಸಂಜೆ.
ಅವ್ರ ಅಡ್ಡ ಹೆಸರು ತುಬಚಿ ಐತ್ರಿ.
ಹ್ಮ್ ಬ್ರದರ್ ಅವ್ರ ಅಡ್ರೆಸ್ ರೀ ತುಬ್ಚಿ ಅತ್ ನೋಡ್ರಿ, ಅದು ಉಪ್ಪಾರ್ ಪೈಕಿ ರೀ ತುಬ್ಚಿ.
ನಿಮಗ್ ಗೊತ್ತಿದ್ರೆ ನಮಗ್ ಕಮ್
how ಹೌದ್ರಿ ಸಿಸ್ಟರ್, ನನ್ನ ಅಡ್ರೆಸ್ ಜಮಖಂಡಿ ರೀ. ಹಾ, ಜಮಖಂಡಿ. ಅದೇ ತಗುಲ್ ತೊದಲ್ ಬಗ್ಗೆ ಊರಂದ್ರಿ, ಸರ್ನೇಮ್ ಜಮಖಂಡಿ ಅನ್ಕೊಂಡೇವ್ರಿ ಅದಕ್.
ಇದು
ಸರ್ನೇಮ್ ಅವ್ರದ್ದು ಜಮಖಂಡಿನಿ, ಊರ್ ತಗಲ್ಬೇಕಿ.
ಜಮಖಂಡಿ.
ಹ್ಮ್.
ಹಾ, ಊರ್ ತೊದಲ್ ಬಗ್ಗೆ ಆಯ್ತ ಅವ್ರದ್.
ನೋಡ್ರಿ, ಅವ್ರ ನಿಮಗ್ ಗೊತ್ತಿದ್ರೆ ನಮಗ್ ಕಮೆಂಟ್ ಮಾಡ್ರಿ.
ಅವ್ರ ನಿಮ್ ಕಮೆಂಟ್
ಅವ್ರ ನಿಮಗ್ ಗೊತ್ತಿದ್ರ ಕಮೆಂಟ್ ಮಾಡ್ರಿ,
ಅವ್ರ ನಿಮಗ್ ಗೊತ್ತಿದ್ರ ಕಮೆಂಟ್ ಮಾಡಿ ಏನ್ ಮಾಡ್ರಿ, ಹೋಗಿ ಇದು ಮಾಡ್ತೇನೆ ಅವ್ರ ಜೊತೆ.
ಕಮೆಂಟ್ ಅಂಡ್
ಲೈಕ್ ಮಾಡ್ರಿ, ಕಮೆಂಟ್. ಅವ್ನ್ ಇದು ಒಂದ್ ಯೂಟ್ಯೂಬ್ ಯೂಟ್ಯೂಬ್ ಮಾಡ್ತಾನೆ.
ಲೈಕ್ ಮಾಡು.
ಏಯ್ ಸರಿ ಗೊತ್ತೆ,
ಯೂಟ್ಯೂಬ್ ಬಾ ಅಪ್ಪ ಈ ಕಡೆ.
ಹಿಂಗ್ ಉತ್ತರ ಮಾಡ್ತಿತ್ತಲ್ಲ ಅದಿತ್ತು ನನ್ ಕೈಲೆ.
ಇಂದ ನಾ ಹೋಗ್ಬಿಡ್ತೀನಪ್ಪ ಸಂಜೆ ಕುರಿಗ್, ನಂಗ್ ತೀರಾ ಟೈಮ್ ಪಾಸ್ ಆಗೋಲಾಗೈತಿ, ಎಲ್ಲಾ ಕೆಲ್ಸ ಕೂತ್ ಬಿಟ್ಟೈತಿ ನಂದು.
ಬರೇ ಕಡೆ ನಾ ಯಾಕ ನಗಸಾತೀನಿ?
ವಿಡಿಯೋ ಹಾಕಿಲ್ಲ ಎರಡ್ ದಿನ ಆಯ್ತು, ನಿನ್ನೆ ಮೊನ್ನೆ ಇವತ್ತು ಮೂರ್ ದಿವ್ಸ.
ಹಾ,
ಮೊನ್ನೆದ್ ಹಾಕಿ ನಿನ್ನೆ ಇವತ್ತ ಇಲ್ಲ.
ಈಗ ಹಾಕತ್ತಲ್ಲ.
ಹ್ಮ್ ಇದೇನು ತೋಟದಲ್ಲಿದ್ದಾರೆ.
ಹಾಕತ್.
ಹ್ಮ್.
ಹೌದ್ರಿ ಬ್ರದರ್, ಅವ್ರ ತೋಟದಾಗದಾರ ನೋಡ್ರಿ.
ಹಾ, ಹೇಳಿರ್ಲಿಲ್ಲ.
ಸ್ಕೂಲ್ ಐತ್ಲಾ ಅಲ್ಲಿ,
ಅಲ್ಲಿ ತೋಟದ ಸ್ಕೂಲ್ ಐತ್ ನೋಡ್ರಿ, ಅಲ್ಲಿ ಅದಾರ್ರಿ ಅವ್ರ.
ತೋಟ ತರ ಹೋಗುತ್ತೆ.
Water number number one school.
ಯಪ್ಪು ಕುಂಡ್ರೋ ಸುಮ್ಮ, ಎಷ್ಟ್ ಕೆಲ್ಸ ದಗದ ಮಾಡುದು, ದಗದ ದಗದ ಹತ್ತ ನೋಡ್.
ಗಜ್ಜ ಗಜ್ಜ ಬೀಳ್ತಾವೇನ ಗಜ್ಜ.
ಮೈ ಬಿಸಿ ಆಕತ್ನಿ, ಹಂಗ ದನಗಿ ಮಾಡುದು ಜಿಗ್ದಾಡುದು ಮಾಡಾಕತ್ತೇನ.
ಮಹಾಂತೇಶ್ ಮುಧೋಳ್.
ಮುದು ಬ್ರದರ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಕನ್ನಡನ್ಯಾಗ. ಕನ್ನಡನ್ಯಾಗ ಕಮೆಂಟ್ ಮಾಡಿದ್ರ ಖುಷಿ ಆಕೈತ್ ನೋಡ್ರಿ ನಮಗೂ ಓದಾಕ್ರಿ.
ನಿಮ್ಮ ಇಂಗ್ಲಿಷ್ ಓದಕ್ ಬರಲ್ಲ ಅದಕ್ರಿ.
ನಾವ್ ಕನ್ನಡ ಮೀಡಿಯಂ ಅದೀವು, ನೀವೆಲ್ಲ ಈಗ ಇಂಗ್ಲಿಷ್ ಮೀಡಿಯಮಾ?
ಅಮ್ಮ,
ಹ್ಮ್ ಹ್ಮ್.
ಹಾ.
ನಾವು ಕೊಡ್ರ, ನಾವ್ ಕಮೆಂಟ್ ಮಾಡ್ತೀವಿ ಸ್ವಲ್ಪ.
ಅಮ್ಮ ನನ್ನೀ ಜನುಮ
ಅಮ್ಮ,
ನಿನ್ನ ವರದಾನ,
ಅಮ್ಮ,
ಹ್ಮ್ ಮಾಂತೇಶ್ ಬ್ರದರು ಚಾ ಐತೇನ್ರಿ
ಅಡಕ್ಕೆ ಕೊಡಲ್ಲ.
ನಿನ್ನ ಕಾಯಕದ ನನ್ನ ಪುಳಕಿಸಿದ ನಿನ್ನದೇ ನೀಡಿದೆ.
ಅನ್ನಕತ್ತಾರು. ಚಾ ಇಲ್ರಿ, ಇವಾಗ ಊಟ ಮಾಡಿದೀವ್ರಿ, ಒಂದ್ ಅರ್ಧ ತಾಸ್ ಐತ್ರಿ ಇನ್ನ ಈಗ ಊಟ ಮಾಡ್ರಿ. ನಿಮ್ದ್ ಆಯ್ತೇನ್ರಿ ಚಾ ಬ್ರದರ್? ಲೈಕ್ ಮಾಡ್ರಿ.
ಗುಡಿಯ ಹಂದಿರದ ಕೀರ್ತನೆ ಗೋಪುರದ.
ಉಮಾತೆ ಮನೆಗೆ ಹೋಗ್ಬಿಡ್ತೇನೆ.
ಯಾಕೋ?
ಬಿಸ್ಕಿಟ್ ತಗೊಂಡ್.
ಯಾವ ಬಿಸ್ಕಿಟ್?
ಪಾರ್ಲೆಜಿ ಬಿಸಿ ಬಿಸಿ ಅತ್ತೆ ಕೊಟ್ಟು ಕಳಿಸ್ತಾಳು. ಕಪಾಳಗೊಂದು ಹಚ್ಚಿಕೊಂಡು ಚುಕ್ಕೊಂಡು.
ಇದು ಇದು ಸ ಇದು ಮಾಡ್ಬಿಡಿ ಅಂತ ನಂಬರ್.
ಹ್ಮ್.
ಅದನ್ನ ಇದು ತೆಗೆದ್ಬಿಡು.
ಚಪ್ಪಲ್ ಏಟ್ ಬೇಕಾ ಪ್ರಶಾಂತ್ ಗೌಡ?